ಹರೇ ಶ್ರೀನಿವಾಸ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಈ ದಿನ ನಾನು ಧನುರ್ಮಾಸದಲ್ಲಿ ಯಾವ ರಂಗೋಲಿಯನ್ನು ಹಾಕಬೇಕು ಮತ್ತು ಯಾವ ಸ್ತೋತ್ರವನ್ನು ಹೇಳಬೇಕು ಅನ್ನೋದನ್ನು ತೋರಿಸಿಕೊಡ್ತೀನಿ. ವನವಾಸದಲ್ಲಿ ಪಾಂಡವರು ದ್ವೈತವನದಲ್ಲಿದ್ದಾಗ ಕೃಷ್ಣ ಮತ್ತು ಬಲರಾಮರು ಧನುರ್ಮಾಸದಲ್ಲಿ ಪಾಂಡವರ ಮನೆಗೆ ಆಗಮಿಸ್ತಾರೆ. ಗರುಡನ ಹೆಗಲೇರಿಕೊಂಡು ಶ್ರೀಕೃಷ್ಣನ ಸಕಲ ಪರಿವಾರ ಸಮೇತ ಪಾಂಡವರ ಮನೆಗೆ ಬರ್ತಾರೆ. ಪಾಂಡವರು ಶ್ರೀಕೃಷ್ಣ ಮತ್ತು ಬಲರಾಮರಿಗೆ ಸತ್ಕಾರವನ್ನು ಕೊಟ್ಟು ವಜ್ರಾಸನದಲ್ಲಿ ಕುಳ್ಳಿರಿಸಿ ಪೂಜೆಯನ್ನು ಮಾಡ್ತಾರೆ. ಇದನ್ನು ಪುರಂದರದಾಸರು ತುಂಬ ಸುಂದರವಾಗಿ ಹಾಡನ್ನು ಹಾಡಿದ್ದಾರೆ. ಈ ರೀತಿಯಾಗಿ ನಾವು ಕೃಷ್ಣ ಬಲರಾಮರನ್ನು ಬರ್ಕೊಂಡು ಗರುಡ ದೇವರ ಹೆಗಲ ಮೇಲೆ ಬರ್ತಿರೋದನ್ನು ಮತ್ತು ಅವರು ಪಾಂಡವರು ಇವರನ್ನು ಸತ್ಕಾರ ಮಾಡಿದ್ದನ್ನು ನಾವು ರಂಗೋಲಿಯಲ್ಲಿ ಬರ್ಕೊಂಡು ಚಿಂತನೆಯನ್ನು ಮಾಡಬೇಕು. ನಾವು ಮನೆಯಲ್ಲಿ ಏನು ಪೂಜೆಯನ್ನು ಮಾಡ್ತಿದ್ದೀವಿ, ಪಾಂಡವರ ಮನೆಗೆ ಕೃಷ್ಣ ಬಲರಾಮರು ಬಂದಿದ್ದಾರೆ, ನಾವು ಕೂಡ ಹೀಗೆ ನಮ್ಮ ಮನೆಯಲ್ಲೂ ಈ ರೀತಿಯಾಗಿ ಬಂದಿದ್ದಾನೆ ಕೃಷ್ಣ ಅಂತ ಹೇಳಿ, ಕೃಷ್ಣ ಬಲರಾಮರು ಬಂದಿದ್ದಾರೆ, ನಾವು ಸತ್ಕಾರವನ್ನು ಮಾಡಬೇಕು ಅಂತ ಹೇಳಿ ಪಾಂಡವರು ಹೇಗೆ ಸತ್ಕಾರ ಮಾಡಿದ್ರು, ಪಾಂಡವರೇ ಮಾಡ್ತಿದ್ದಾರೆ ಅಂತ ಅನುಸಂಧಾನದಿಂದ ನಾವು ನಮ್ಮ ಮನೆಯಲ್ಲಿ ಪೂಜೆಯನ್ನು ಮಾಡಬೇಕು. ಪ್ರತಿನಿತ್ಯ ಉಷಾಕಾಲದಲ್ಲಿ ಪೂಜೆಯನ್ನು ಮಾಡಬೇಕು. ಈ ರೀತಿಯಾಗಿ ನಾವು ಕೃಷ್ಣ ಬಲರಾಮರು, ಗರುಡ ದೇವರು, ಶಂಖ ಚಕ್ರ ಗದಾ ಪದ್ಮಾದಿಗಳನ್ನು ಬರ್ಕೊಂಡು, ಪಾಂಡವರನ್ನು ದ್ರೌಪದಿ ದೇವಿಯರನ್ನು ಬರ್ಕೊಂಡು ಈ ಹಾಡನ್ನು ಹೇಳಬೇಕು. ಇದರಿಂದ ನಮಗೆ ವಿಶೇಷ ಪುಣ್ಯ ಬರುತ್ತೆ. ಪಾಂಡವರು ಅವರಿಗೆ ಪೂಜೆಯನ್ನು ಮಾಡ್ತಿದ್ದಾರೆ, ಹೇಗೆ ಸತ್ಕಾರವನ್ನು ಮಾಡ್ತಿದ್ದಾರೆ ಅನ್ನೋದು ಪುರಂದರದಾಸರು ತುಂಬ ಸುಂದರವಾಗಿ ವಿವರಿಸಿದ್ದಾರೆ. ಆ ಹಾಡನ್ನು ಹೇಳಿಕೊಂಡು ನಾವು ಪೂಜೆಯನ್ನು ಮಾಡಬಹುದು, ರಂಗೋಲಿಯನ್ನು ಹಾಕಬಹುದು. ವಿಶೇಷವಾದಂತಹ ಫಲಗಳನ್ನು ನಾವು ಇದರಿಂದ ಪಡ್ಕೊಳ್ತೀವಿ. ಧನುರ್ಮಾಸದಲ್ಲಿ ಪಾಂಡವರು ಶ್ರೀಕೃಷ್ಣ ಬಲರಾಮರನ್ನು ಕರೆದಂಥ ಹಾಡು. ಪೂಜೆ ಮಾಡಿದರು ಬ್ಯಾಗ, ಪೂಜೆ ಮಾಡಿದರು ಪುನ್ನಾಗ ಪುಷ್ಪಗಳಿಂದ ರಾಜಧರ್ಮಜರು ರಾಮಕೃಷ್ಣರಿಬ್ಬರನು ವಜ್ರಮಾಣಿಕ್ಯದ ಪೀಠದ ಮೇಲೆ ಕುಳ್ಳಿರಿಸಿ ಶುದ್ಧ ಸ್ನಾನವ ಮಾಡಿ ಮಡಿಯುಟ್ಟು ಧರ್ಮಜರು ಅರ್ಘ್ಯಪಾದ್ಯಾರ್ಚನದಿಂದ ಶ್ರೀಹರಿಗೆ ಸಮರ್ಪಿಸಿ ವೇದೋಕ್ತ ಮಂತ್ರದಿಂದ ಅಭಿಷೇಕವನ್ನೇ ಮಾಡಿದರು ಕೃಷ್ಣ. ಗೋಪಾಲಕೃಷ್ಣಗೆ ಗೋಕ್ಷೀರದಿಂದೆರೆದು ಅಪಾರ ಮಹಿಮಗೆ ಪೀತಾಂಬರ ಉಡಿಸಿ ಧೂಪಗಂಧಾಕ್ಷತೆ ದೀಪಾರತಿ ಮಾಡಿ ಅನೇಕ ಸಂಭ್ರಮದಿಂದ ಏಕಾರತಿ ಮಾಡಿದರು ಕೃಷ್ಣ. ಭೂಮಂಡಲೇಶನ ಮುಂದೆ ಮಂಡಲಾವನೆ ಮಾಡಿ ಮಂಡಿಗೆ ಪೇಣಿಗಳು ದುಂಡುಗುಳ್ಳೋರಿಗೆಯು ಉಂಡು ಚುರುಮಾ ಬುಂದೆದುಂಡಿ ಬೀಸೋರಿಗೆಯ ಆನಂದದಿಂದಲಿ ತಂದಿಟ್ಟರು ಕೃಷ್ಣ. ಅಣ್ಣ ಕೃಷ್ಣನ ಮುಂದೆ ಎಣ್ಣೋರಿಗೆ ಹೋಳಿಗೆ ಬೆಣ್ಣೆ ಕಾಸಿದ ತುಪ್ಪ ಕಣ್ಣಿಗೆ ಇಂಪಾಗುವ ಕಲಸನ್ನ ಕೇಸರಿ ಬಾತು ದಧ್ಯಾನ್ನವನೇ ತಂದಿಟ್ಟಾರೋ ಕೃಷ್ಣ.
ಸಾಗರದೊಡೆಯನ ಮುಂದೆ ಸಾರು ಸಾಂಬಾರಗಳು ಸಾಸ್ವಿಗಾಯಿ ಮುಂತಾದ್ದು ಹುಗ್ಗಿ ಹ್ಯೋಗಡಬು ಕಾಯಿ ಹಾಲು ಕೋಸಂಬರಿಯ ಬೇಗನೆ ತಂದಿಟ್ಟಾರು ಕೃಷ್ಣ. ಅಪ್ಪ ಮಹಿಮನ ಮುಂದೆ ಹಪ್ಪಳ ಸಂಡಿಗೆ ತುಪ್ಪದಲ್ಲಿ ಕರೆದ ಚಕ್ಕುಲಿ ಕರಚಿಕಾಯಿಗಳು ಅಪ್ಪಾಲು ಅತಿರಸ ಆಂಬೋಡಿ ಹೂರಣ ಗಡುಬುಗಳು ಒಪ್ಪದಲೇ ತಂದಿಟ್ಟಾರು ಕೃಷ್ಣ. ನಾನಾ ವಿಧದ ಚಟ್ನಿ ನಾಲ್ಕು ಥರದ ಉಪ್ಪಿನಕಾಯಿ ಶಾವಿಗೆ ಗವಲಿ ಬಟಿವಿ ಪರಡಿ ಪರಮಾನ್ನ ಆಗ ತಪಕಲಿ ತಂದು ತಾಂಬೂಲ ದಕ್ಷಿಣೆ ಪನ್ನೀರು ತಂದಿಟ್ಟಾರು ಕೃಷ್ಣ. ಆಕಳ ಕೆನೆ ಹಾಲು ಆಗ ಕಾಸಿದ ತುಪ್ಪ ಬೇಕೆಂಬ ಕೆನೆ ಮೊಸರು ಬೆಣ್ಣೆ ಸೀಕರಣೆಯು ಆ ಕಮಲನಾಭಗ ಅನೇಕ ನೈವೇದ್ಯ ಬ್ಯಾಗದಲ್ಲಿ ತಂದಿಟ್ಟಾರು ಕೃಷ್ಣ. ಗಂಟೆನಾದದಿಂದ ಪೆಂಟಿ ಪೆಂಟಿ ಕರ್ಪೂರವು ವೈಕುಂಠಪತಿಗೆ 108 ಮಂಗಲಾರುತಿಯನ್ನು ಮಾಡಿ ಭಂಟರಲ್ಲವೋ ನಾವು ನಿಮ್ಮ ನೆಂಟರೆಂದೆನುತ ವೈಕುಂಠಪತಿಗೆ ನಮೋ ನಮೋ ಅಂದರು ಕೃಷ್ಣ. ಕುಡಿಬಾಲೆ ಎಲೆ ಹಾಕಿ ನಡುವೆ ಮುತ್ತಿನ ಮಣಿಯು ಎಡಬಲದಲ್ಲಿ ಎರಡು ಜ್ಯೋತಿಗಳನ್ನೇ ಹಚ್ಚಿ ಭೂಸುರರು ಕುಡಿವ ತುಂಬಿಗೆ ತಾಲಿ ಉಡುವ ಪೀತಾಂಬರವು ತಂದಿಟ್ಟರೋ ಕಡಿಮೆಯಿಲ್ಲವೋ ಕೃಷ್ಣ. ದೇವಋಷಿ ಮುನಿ ಋಷಿಗಳು ಸಹಿತ ಯಾದವರು ಪಾಂಡವರು ಭಾಮಿನಿ ರುಕ್ಮಿಣಿ ದ್ರೌಪದಿ ಸುಭದ್ರೆಯರು ಭೋಜನಕ್ಕೆ ಕುಳಿತರಾಗ ಕೃಷ್ಣ. ಆಗ ಕೃಷ್ಣಾರ್ಪಣ ಎಂದು ಕರಮುಗಿದು ಭೀಮ ಪಾರ್ಥನು ಭೀಮೇಶ ಕೃಷ್ಣನ ಸುತನು ಸೋಮಸೂರ್ಯರು ಕಾಂತಿಯರುಂಡು ಕೈತೊಳೆವರು. ಆಗ ತಬಕದಲ್ಲಿ ತಂದು ತಾಂಬೂಲ ದಕ್ಷಿಣೆಯ ತಕ್ಕೊಂಡು ಹೋಗಿ ಬರುತ್ತೇವೆಂದರೋ ಕೃಷ್ಣ. ಜಾಂಬುವನ ದಂಬರ ನಿನಗೆ ತಂದೆನೋ ಸ್ವಾಮಿ ಜಾಂಬುವಂತೇಶ ಉಡಬಾರೋ ಎನಗಿನ್ನು ಇಂಬು ವೈಕುಂಠದಲ್ಲಿಡಬಾರೋ ಕೃಷ್ಣ. ವಜ್ರಮಾಣಿಕದ ಹೊಸವಂಕಿ ಕಂಕಣ ಜೋಡು ಪ್ರಜ್ವಲಿಸುತ್ತಿರುವಂಥ ಹರಳು ಪಂಜರದೋಲೆ ಗೆಜ್ಜೆ ಸರಪಣಿ ಒಲಿವ ಪೀತಾಂಬರ ರುಕ್ಮಿಣೀ ದೇವಿ ಉಡುಗೊರೆ ಕೊಟ್ಟರು ಕೃಷ್ಣ. ಅಚ್ಚಮುತ್ತಿನ ದಂಡಿ ಅರಚಂದ್ರ ರತಿ ಪೋಲು ರತ್ನ ಕೆತ್ತಿಸಿದ ಗುತ್ತಾದ ಚೌರಿ ರಾಗುಟಿ ಗೊಂಡೆ ಹೆರಳು ಬಂಗಾರ ಸತ್ಯಭಾಮೆ ಗುಡುಗೊರೆ ಕೊಟ್ಟರು ಕೃಷ್ಣ. ಜಲಕಮಲ ಕೊಡ್ಯಾಣ ಜಲಜಾಯಿತ ಮುತ್ತು ಸರಗಿ ಚಿಂತಾಕು ನಾಗಮುರುಗಿಗೊಪ್ಪುವ ಕುಬಸ ಹರಿಯ 16,000 ಮಂದಿ ಗುಡುಗೊರೆ ಕೃಷ್ಣ. ಅಷ್ಟಭಾರ್ಯರಿಂದೊಡಗೂಡಿ ಅವಗೆರಗಿ ಕೃಷ್ಣೆ ತಾ ನಿಂತಿರಲು ಭಕ್ತಳನೆ ನೋಡಿ ಶ್ರೀಕೃಷ್ಣನು ನಗುತ ಕೊಟ್ಟನೈ ವೈಕುಂಠ ಪದವಿ ಎಂದನು ಕೃಷ್ಣ. ಈ ಪರಿಯಿಂದಲೀ ಬಲರಾಮ ಕೃಷ್ಣಗೆ ಪೂಜೆಯ ಮಾಡಿದರೆಂಬ ಸುದ್ದಿಯನ್ನೇ ಕೇಳಿ ಭೂಸುರರು ಪುರಂದರ ವಿಠಲನ ಕೃಪೆಯಿಂದ ಪಾಂಡವರ ಮೇಲೆ ಹೂಮಳೆಗೆರೆದರೋ ಕೃಷ್ಣ.
ಶ್ರೀ ಕೃಷ್ಣಾರ್ಪಣಮಸ್ತು. ಹೀಗೆ ಈ ಹಾಡನ್ನು ಹೇಳಿಕೊಂಡು ನಾವು ರಂಗೋಲಿಯನ್ನು ಹಾಕಿ ಪಾಂಡವರನ್ನೆಲ್ಲ ಬರೆದು ಪಾಂಡವರು ಶ್ರೀಕೃಷ್ಣನನ್ನು ಎದುರುಗೊಳ್ಳುತ್ತಿದ್ದಾರೆ ಅಂತ ಹೇಳಿ ನಾವು ಅರಿಶಿನ ಕುಂಕುಮದ ತಟ್ಟೆ, ಹಣ್ಣು, ಹೂವು ಮುಂತಾದವುಗಳನ್ನು ಕೈಯಲ್ಲಿ ಇಟ್ಕೊಂಡಿದ್ದಾರೆ ಅಂತ ಹೇಳಿ ಅನುಸಂಧಾನ ಮಾಡಿ ನಾವು ಇದನ್ನೆಲ್ಲ ಸಿದ್ಧಪಡಿಸಿಕೊಂಡು ಧನುರ್ಮಾಸದ ಪೂಜೆಯನ್ನು ಮಾಡಬೇಕು. ಈ ಹಾಡು ಇದನ್ನು ಉದಯರಾಗ ಅಂತ ಹೇಳಿ ಕರೆದಿದ್ದಾರೆ. ಇದನ್ನು ಧನುರ್ಮಾಸದಲ್ಲಿ ಅಂದರೆ ವಿಶೇಷ ಫಲ, ನಿತ್ಯವೂ ಕೂಡ ಅದನ್ನು ಹೇಳಬಹುದು, ಇದನ್ನು ಹೇಳ್ಕೋಬಹುದು ನಾವು. ಆದರೆ ಧನುರ್ಮಾಸದಲ್ಲಿ ಉದಯರಾಗ ಅಂತ ಹೇಳಿ ಹೇಳೋದು ವಿಶೇಷ ಫಲ. ಇನ್ನು ಈ ಮಾಸದಲ್ಲಿ ಆಗಲಿ ಯಾವಾಗಲೇ ಆಗಲಿ ಬ್ರಾಹ್ಮಣರಿಗೆ ಭೋಜನವನ್ನು ಮಾಡಿಸೋದು ವಿಶೇಷವಾದಂತಹ ಪುಣ್ಯ. ಇದಕ್ಕೆ ನಿದರ್ಶನವಾಗಿ ವನಪರ್ವದಲ್ಲಿ ಒಂದು ಕಥೆ ಇದೆ. ಧರ್ಮರಾಜರು ವನವಾಸವನ್ನು ಮುಗಿಸಿ ರಾಜ್ಯವನ್ನು ತಗೊಂಡ ನಂತರ ಅನೇಕ ಯಾಗಗಳನ್ನು ಮಾಡ್ತಾರೆ. ಆ ಯಾಗಗಳಲ್ಲಿ ತಾವೇ ಅಡಿಗೆಗಳನ್ನು ಮಾಡಿ ಬಡಿಸ್ತಿರ್ತಾರೆ. ದ್ರೌಪದಿ, ಭೀಮಸೇನ ದೇವರೆಲ್ಲ ಬಡಿಸುವಾಗ ಅನೇಕ ಜನ, ಲಕ್ಷ ಲಕ್ಷ ಬ್ರಾಹ್ಮಣರ ಭೋಜನ ಆಗ್ತಿರುತ್ತೆ. ಅದರಲ್ಲಿ ಶ್ರೀಕೃಷ್ಣ ತಾನೇ ಎಲೆಗಳನ್ನು ತೆಗಿತಿರ್ತಾನೆ, ಬ್ರಾಹ್ಮಣರು ಉಂಡಂತಹ ಎಲೆಗಳನ್ನು ತೆಗಿತಿರ್ತಾನೆ. ಅಷ್ಟು ವಿಶೇಷ ಬ್ರಾಹ್ಮಣರ ಭೋಜನ ಅಂತ ಹೇಳಿ ಇದರಲ್ಲಿ ಸಮ್ಮತವಾಗಿದೆ. ಅನಂತರ ಒಬ್ಬ ಬ್ರಾಹ್ಮಣ ಬರ್ತಾರೆ. ಅವರು ಧರ್ಮರಾಜನನ್ನು ಕುರಿತು ಕೇಳ್ತಾರೆ, ನಾನು ಸ್ವಯಂ ಪಾಕ ಮಾಡ್ಕೊಳ್ತಾ ಇದ್ದೀನಿ, ನಾನು ಯಾರೂ ಮಾಡಿದಂತಹ ಊಟವನ್ನು ಮಾಡೋದಿಲ್ಲ, ನಾನೇ ಅಡಿಗೆಯನ್ನು ಮಾಡಿ ನಾನೇ ಊಟವನ್ನು ಮಾಡ್ಕೊಳ್ಳೋದು, ಇದು ನನ್ನ ಧರ್ಮ. ಹಾಗಾಗಿ ನನಗೆ ಭೋಜನಕ್ಕೆ ಅಡಿಗೆ ಮಾಡಲಿಕ್ಕೆ ನಂಗೆ ವ್ಯವಸ್ಥೆಯನ್ನು ಮಾಡಿ ಅಂತ ಹೇಳಿ ಕೇಳ್ತಾರೆ. ಆಗ ಧರ್ಮರಾಜರು ಹೇಳ್ತಾರೆ, ಮನೆ ಇಲ್ಲಿ ಎಲ್ಲರೂ ಅಡಿಗೆ ಶಾಲೆಯಲ್ಲಿ ಪೂರ್ಣವಾಗಿ ಲಕ್ಷ ಬ್ರಾಹ್ಮಣರ ಅಡಿಗೆ ಭೋಜನ ಅಂದರೆ ಎಷ್ಟು ಜಾಗ ಬೇಕು, ಹಾಗಾಗಿ ಎಲ್ಲ ಜಾಗಗಳು ಅಡಿಗೆ ಸಾಮಾನುಗಳಿಂದ ತುಂಬಿದೆ, ಅಡಿಗೆ ಮಾಡ್ತಿದ್ದಾರೆ. ನಿಮಗೆ ಅಡುಗೆ ಮಾಡ್ಕೊಳ್ಳಿಕ್ಕೆ ಸ್ಥಳ ಇಲ್ಲಿ ಸ್ಥಳಾವಕಾಶ ಕಡಿಮೆ ಇರೋದ್ರಿಂದ ದಯಮಾಡಿ ನಾನೇ ಅಡುಗೆಯನ್ನು ಮಾಡ್ತೀನಿ, ನೀವು ಭೋಜನವನ್ನು ಮಾಡಿ ಅಂತ ಕೇಳ್ತಾರೆ. ಆಗ ಕೃಷ್ಣ ಧರ್ಮರಾಜರಿಗೆ ಹೇಳ್ತಾನೆ, ಬೇಡ ಬೇಡ, ಅವರಿಗೆ ಜಾಗವನ್ನು ಮಾಡಿಕೊಡು, ಅವರ ಅಡುಗೆಯನ್ನು ಮಾಡಿಕೊಂಡು ಊಟ ಮಾಡಲಿ ಅಂತ ಹೇಳಿ. ಸರಿ, ಕೃಷ್ಣನ ಮಾತಿನ ಮೇಲೆ ಧರ್ಮರಾಜರು ಅವರಿಗೆ ವ್ಯವಸ್ಥೆಯನ್ನು ಮಾಡಿಕೊಡ್ತಾರೆ. ಅವರು ಭೋಜನವನ್ನು ಕೂಡ ಮಾಡ್ತಾರೆ. ಇತ್ತ ಕಡೆ ಲಕ್ಷ ಬ್ರಾಹ್ಮಣರು ಊಟ ಮಾಡ್ತಕ್ಕಂಥ ಎಲೆಗಳನ್ನೆಲ್ಲ ಕೃಷ್ಣ ತೆಗೆದಿರ್ತಾನೆ, ಆ ಒಂದು ಎಲೆಯನ್ನು ಮಾತ್ರ ಬಿಟ್ಟಿರ್ತಾನೆ. ಧರ್ಮರಾಜರು ಇದನ್ನು ಗಮನ ಮಾಡ್ತಾರೆ. ಕೃಷ್ಣ, ಈ ಎಲೆಯನ್ನು ನಾನೇ ತೆಗಿತೀನಿ, ನೀನು ಬಿಟ್ಟಿದ್ಯಾ ಆದರೆ ನಾನು ತೆಗಿತೀನಿ ಅಂತ ಹೇಳಿ ಅದು ಒಂದು ಎಲೆ ತೆಗಿಯೋಕ್ಕೋದ್ರೆ ಅದು ಲಕ್ಷ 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 ಎಲೆಗಳಾಗಿ ಪರಿಣಮಿಸುತ್ತೆ. ಆಗ ಕೃಷ್ಣ ಹೇಳ್ತಾನೆ ಧರ್ಮರಾಜರಿಗೆ, ಸ್ವಯಂ ಪಾಕಕ್ಕೆ ಕೂಡ ನೋಡು ಎಷ್ಟು ಮನ್ನಣೆ ಇದೆ, ಯಾರು ತಮ್ಮ ಅಡುಗೆಯನ್ನು ತಾವು ಮಾಡಿ ಅಡುಗೆಯನ್ನು ಮಾಡಿ ಊಟ ಮಾಡ್ತಾರೋ ಸ್ವಯಂ ಪಾಕ ಅಂತಾರೋ ಅವರಲ್ಲಿ ಲಕ್ಷಪಟ್ಟು ಜನ ಬ್ರಾಹ್ಮಣರು ಊಟ ಮಾಡಿದಂತಹ ಫಲ ಸಿಗತ್ತೆ. ಹಾಗಾಗಿ ಈ ಮಾಸದಲ್ಲಿ ನಾವು ಏನು ಮಾಡಿದ್ರೂ ಅದು ವಿಶೇಷ ಸಿದ್ಧಿ ಆಗತ್ತೆ ಮತ್ತು ವಿಶೇಷ ಫಲ ಕೂಡ ಸಿಗತ್ತೆ ಅಂತ ಹೇಳ್ತಾನೆ.
ಅದಕ್ಕೋಸ್ಕರ ಈ ರೀತಿಯಾದಂತಹ ಪರ್ವಕಾಲಗಳು ಬಂದಾಗ, ವಿಶೇಷವಾದಂತಹ ದಿನಗಳು ಬಂದಾಗ ನಾವು ಆ ದಿನಗಳನ್ನು ವ್ಯರ್ಥ ಮಾಡದೆ ನಮಗೆ ಎಷ್ಟು ಸಾಧ್ಯನೋ ನಮ್ಮ ಶಕ್ತಿಯಾನುಸಾರ ನಾವು ನಮ್ಮ ಸಾಧನೆಗಳನ್ನು ಮಾಡಿಕೊಳ್ಬೇಕು. ಬ್ರಾಹ್ಮಣರ ಭೋಜನ, ದಾನ, ದೀಪ ಇತ್ಯಾದಿಗಳನ್ನು ನಾವು ಮಾಡಿಕೊಳ್ಬೇಕು. ಈ ರೀತಿ ಧನುರ್ಮಾಸಗಳಲ್ಲಿ, ವ್ಯತಿಪಾತ ಯೋಗಗಳಲ್ಲಿ, ಮುಂಜಾವಿನಲ್ಲಿ ಕೇವಲ ಒಬ್ಬ ಬ್ರಾಹ್ಮಣನಿಗೆ ಭೋಜನ ಮಾಡಿಸಿದರೂ ಕೂಡ ಅದರ ಫಲ ಹೇಳಲು ಶಕ್ತಿಯೇ ಇಲ್ಲದಷ್ಟು ದೊಡ್ಡದಾಗಿದೆ. ಅದೇ ರೀತಿ ದ್ವಾದಶಿ ಹುಣ್ಣಿಮೆಗಳಲ್ಲಿ ಇಂಥ ಪರ್ವಕಾಲಗಳಲ್ಲಿ ಕೂಡ ಒಂದು ದಿನ ಒಬ್ಬರಿಗೆ ಮಾಡಿಸಿದರೂ ಕೂಡ ಅದರ ಪುಣ್ಯ ಹೇರಳವಾಗಿದೆ. ಬ್ರಹ್ಮಹತ್ಯೆಯನ್ನೇ ನಿವಾರಣೆ ಮಾಡ್ತಕ್ಕಂಥ ಫಲ ಅದರಿಂದ ಸಿಗುತ್ತೆ ನಮಗೆ. ರುದ್ರದೇವರು ಕೂಡ ಗೋದ್ವಾದಶಿಯೆಂದು ಭಗವಂತನಿಗೆ ಅನ್ನದಾನ ಮಾಡಿ, ಅಂದರೆ ನೈವೇದ್ಯವನ್ನು ಸಮರ್ಪಣೆ ಮಾಡಿ ಪಾರ್ವತಿಯನ್ನು ಪಡೀತಾರೆ. ಆನಂತರ ಸ್ಕಂದನನ್ನು ಕೂಡ ಮಗನನ್ನಾಗಿ ಪಡೀತಾರೆ. ಗಣಪತಿ ಕೂಡ ಭಗವಂತನಿಗೆ ಮುದ್ಗಾನ್ನವನ್ನು ನಿವೇದನೆ ಮಾಡ್ತಾನೆ. ಅಹಲ್ಯೆಯೂ ಸಹ ಮುದ್ಗಾನ್ನವನ್ನು ನಿವೇದನೆ ಮಾಡಿ ಪರಿಶುದ್ಧಳಾಗ್ತಾಳೆ. ಗರ್ಭಿಣಿ ಸ್ತ್ರೀಯರು ಕೂಡ ಬೆಳಗಿನ ಜಾವ ಉಷಾಕಾಲದಲ್ಲಿ ಎದ್ದು ಸ್ನಾನವನ್ನು ಮಾಡಿ ಭಗವಂತನಿಗೆ ಮತ್ತು ತುಳಸಿಗೆ ಮುದ್ಗಾನ್ನವನ್ನು ಸಮರ್ಪಣೆ ಮಾಡೋದ್ರಿಂದ ಒಳ್ಳೆಯ ಪುತ್ರನನ್ನು ಪಡೀತಾಳೆ. ಹೀಗೆ ಎಲ್ಲ ರೀತಿಯಿಂದ ಆಯಸ್ಸು, ಆರೋಗ್ಯ, ಐಶ್ವರ್ಯ, ಭೋಗಗಳು ಅಷ್ಟೇ ಅಲ್ಲದೆ ಮೋಕ್ಷವನ್ನು ಕರುಣಿಸ್ತಕ್ಕಂಥ ಎಲ್ಲ ಅಭಿಷ್ಟಗಳನ್ನು ಕೊಡುವಂತಹ ಈ ಧನುರ್ಮಾಸದ ಪೂಜೆ ಎಲ್ಲರೂ ಉಷಾಕಾಲದಲ್ಲಿ ಮಾಡೋಣ. ಭಗವಂತನ ದೇವತೆಗಳ ಅನುಗ್ರಹಕ್ಕೆ ಪಾತ್ರರಾಗೋಣ. ಹರೇ ಶ್ರೀನಿವಾಸ. ಎಲ್ಲರಿಗೂ ಒಳ್ಳೆಯದಾಗಲಿ.